ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ನಾನು ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಒಂದು ನಾಲ್ಕು ಮುಕ್ಕಾಲು ಅಷ್ಟೊತ್ತಿಗೆಲ್ಲ ಬಾಗಿಲು ಕಸ ಗುಡಿಸಿ ರಂಗೋಲಿ ಎಲ್ಲ ಹಾಕಾಗಿತ್ತು. ಹಾಗೆಯೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಮಳೆ ಹನಿ ಶುರುವಾಗಿದೆ. ವಿಡಿಯೋ ಮಾಡ್ತಾ ಇದ್ದಂಗೆ ಮಳೆ ಮತ್ತೆ ಜೋರಾಗಿ ಬಂದು ಹಾಕಿರೋ ರಂಗೋಲಿ ಎಲ್ಲ ಹೋಯಿತು. ಇನ್ನು ಚಿಕ್ಕಮಂಗ್ಳೂರಲ್ಲಿ ಮಳೆಗಾಲ ಜಾಸ್ತಿನೇ ಬಿಡಿ. ಹಾಗೆ ಪಾತ್ರೆಗಳು ಯಾವುದನ್ನು ತೊಳೆದಿರಲಿಲ್ಲ, ಹಾಗೆ ಇಟ್ಬಿಟ್ಟಿದೆ. ಯಾಕೆಂದರೆ ಸಿಕ್ಕಾಪಟ್ಟೆ ಸುಸ್ತಾದಂಗೆ ಆಗಿತ್ತು. ಅದಕ್ಕೇ ಬೇಗ ಎದ್ದು ವಾಶ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಎಲ್ಲನೂ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಎಂಜಲು ತಟ್ಟೆ ಎಲ್ಲನೂ ಹಾಗಾಗಿ ಇಟ್ಟಿರೋದಿಲ್ಲ, ನೈಟ್ ಟೈಮು ಎಲ್ಲ ತೊಳೆದಿಟ್ಟಿರ್ತೀನಿ. ವಾ ಅಂದರೆ ನೀಟಾಗಿ ಸೋಪ್ ಹಾಕಿ ಏನೂ ತೊಳೆದಿರೋದಿಲ್ಲ. ಹಂಗಾಗಿ ಬಾಕ್ಸ್ಗಳೆಲ್ಲ ಹಾಗೆ ಇತ್ತು. ಯಾಕೋ ಜ್ವರ ಬಂದಂಗಾಗಿತ್ತು ಅಂದ್ಬಿಟ್ಟು ಮಲಗಿಬಿಟ್ಟೆ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಹೆಣ್ಮಕ್ಳಿಗೆ ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದಿಲ್ಲ. ದಿನ ಹೇಗೆ ಶುರುವಾಗುತ್ತೆ ಹೇಗೆ ಮುಗಿಯುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಯಾವತ್ತು ಹೆಣ್ಮಕ್ಳು ಎಷ್ಟು ಬ್ಯುಸಿಯಾಗಿರ್ತೀವೋ ಮೆಂಟಲಿ ನಾವು ಅಷ್ಟು ಫ್ರೆಶ್ ಆಗಿರ್ತೀವಿ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಟೈಮ್ ಕೊಟ್ಟರೆ ತಲೆಯಲ್ಲಿ ಸಾವಿರ ಹುಳುಗಳು, ಆಲೋಚನೆ ಹುಳುಗಳು ಓಡಾಡ್ತಾ ಇರುತ್ತೆ. ಮನಸ್ಸಿನ ನೆಮ್ಮದಿ ಇರೋದಿಲ್ಲ. ಮನಸ್ಸಿನ ನೆಮ್ಮದಿ ಇಲ್ಲ ಅಂತಂದರೆ ಮನೆ ಹೇಗೆ ನೆಮ್ಮದಿ ಇಟ್ಕೊಳ್ಳೋಕ್ಕಾಗುತ್ತೆ? ಗಂಡ ಮಕ್ಕಳು ಅತ್ತೆ ಮಾವನ ಹೇಗೆ ನೋಡ್ಕೊಳ್ಳೋಕ್ಕಾಗುತ್ತೆ ಅಲ್ವಾ? ಯಾವತ್ತು ಹೆಣ್ಮಕ್ಳು ಬ್ಯುಸಿಯಾಗಿರಬೇಕು ಅಂತಲೇ ನನ್ನ ಭಾವನೆ. ಯಾಕೆಂದರೆ ಇನ್ನೊಬ್ಬರ ಮನೆಗೆ ಹೋಗಿ ಕೂತ್ಕೊಳ್ಳೋದು, ಇನ್ನೊಬ್ಬರನ್ನ ಮಾತಾಡಿಸೋದು, ಫೋನಲ್ಲಿ ಮಾತಾಡೋದು, ಮತ್ತು ಇನ್ನೇನು ಮತ್ತೆ ಇನ್ನೇನು ಅಂತ ಟೈಮ್ ವೇಸ್ಟ್ ಮಾಡೋ ಬದಲು ಈ ರೀತಿ ಯಾವಾಗಲೂ ಬ್ಯುಸಿಯಾಗಿದ್ದರೆ, ನಮ್ಮನ್ನು ನಾವು ಬ್ಯುಸಿಯಾಗಿ ತೊಡಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ನನಗೆ ದಿನದಲ್ಲಿ ವಾಕಿಂಗ್ ಹೋಗ್ತಾ ಇದೆ. ಇಲ್ಲಿ ಹಂದಿಗಳು ನಾಯಿಗಳು ಕಾಟ ಸಿಕ್ಕಾಬಟ್ಟೆ ಆಗಿದೆ. ಕೈಯಲ್ಲಿ ಒಂದು ಕೋಲು ಹಿಡ್ಕೊಂಡಿರಬೇಕು. ಎಷ್ಟೋ ಸಲ ಅಟ್ಯಾಕ್ ಆಗಿದೆ ಬೇರೆಯವ್ರ ಮೇಲೆಲ್ಲ. ಆ ಟೈಮಲ್ಲೂ ನೋಡಿಕೊಂಡು ಧೈರ್ಯವಾಗಿ ಹೋಗ್ತಾ ಇದೆ. ಯಾಕೋ ಇತ್ತೀಚೆಗೆ ಬೇಡ ಅನ್ನಿಸ್ತು ನನಗೆ. ಬೇಸಿಗೆ ಕಾಲದಲ್ಲಿ ಹೊರ್ಟೋಗ್ಬಿಡ್ಬೋದು. ಮಳೆಗಾಲ ಬಂತು ಅಂದರೆ ಸ್ವಲ್ಪ ಸ್ಪೀಡಾಗೂ ಹೆಜ್ಜೆ ಹಾಕೋಕ್ಕಾಗೋದಿಲ್ಲ. ಜಾರಿ ಗೀರಿ ಏನಾದ್ರು ಬಿತ್ತು ಅಂದರೆ ಏನು ಮಾಡಬೇಕು? ನಾಯಿ ಹಿಂದೆಯಿಂದ ಓಡಿಸ್ಕೊಂಬರುತ್ತೆ, ಹಂದಿ ಓಡಿಸ್ಕೊಂಬರುತ್ತೆ. ರಸ್ತೆ ಬದಿಗಳಲ್ಲೆಲ್ಲ ಒಂದು ಎಷ್ಟು ಕೆಟ್ಟದಾಗಿ ಹಾಕ್ತಾರೆ ಕಸನ ಅಂತಂದರೆ, ಚಿಕನ್ನು ಮಟನ್ನು ಕಟ್ ಮಾಡಿರೋ ದೊಡ್ಡ ದೊಡ್ಡ ಅಂಗಡಿಗಳು ಕಟ್ ಮಾಡ್ತಾರೆ ನೋಡಿ, ಅದನ್ನೆಲ್ಲ ತಗೊಂಬಂದು ರೋಡ್ ಸೈಡಲ್ಲಿ ಸುರಿತಾರೆ. ನಾವು ವಾಕಿಂಗ್ ಹೋಗೋ ಪ್ಲೇಸ್ ಆ ಥರ ಇದೆ. ಹಾಗಾಗಿ ಬೇಡವೇ ಬೇಡ ಅಂತ ಬಿಟ್ಟು ಮನೆಯಲ್ಲೇ ಸೂರ್ಯ ನಮಸ್ಕಾರ, ಯೋಗಾಸನ ಯೋಗಾಸನ ಆಲ್ರೆ ಆಲ್ರೆಡಿ ನಾನು ಶುರು ಮಾಡಿದ್ದೆ. ಬೇಸಿಕ್ ಏನು ಬೇಕೋ ಅಷ್ಟು ಮಾತ್ರ ಶುರು ಮಾಡಿದ್ದೆ. ಫುಲ್ಲು ಪ್ರಿಪೇರಾಗಿ ನಾನು ಮಾಡಲೇಬೇಕು ಅಂತ ಏನು ಮಾಡ್ತಾಯಿರಲಿಲ್ಲ. ಪ್ರಾಣಾಯಾಮ ಕಂಪಲ್ಸರಿಯಾಗಿತ್ತು. ಆದರೆ ಹೋಗೋದೇ ಬೇಡ ಹೊರಗಡೆ, ಮನೆಯಲ್ಲೇ ಮಾಡೋಣ ಅಂತ ನಾನು ಡಿಸೈಡ್ ಮಾಡಿದೆ. ನಿಜವಲ್ಲೂ ಅದರಿಂದ ಒಂದು ಒಳ್ಳೆಯ ಉಪಯೋಗವೂ ಸಹ ಇದೆ. ಏನೋ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ. ಗೊತ್ತಿಲ್ಲ, ನಮ್ಮ ಮನಸ್ಸಲ್ಲಿ ಆಲೋಚನೆಗಳು ಏನಿರುತ್ತೋ ಅದೆಲ್ಲ ಖಂಡಿತ ತೆಗೆದಾಗುತ್ತೆ ತೆಗೆದಾಕುತ್ತೆ. ಗಮನ ಇಡಬೇಕು ನಾವು ಮಾಡ್ತಕ್ಕಂತಹ ಪ್ರತಿಯೊಂದು ಆಸನಗಳನ್ನು ಗಮನ ಇಟ್ಟು ಕಷ್ಟದಲ್ಲೂ ಸುಖ ಕಾಣು ಕಾಣಬೇಕು ಅಂತ ಯಾವಾಗ ನಾವು ಮನಸ್ಸಿನಲ್ಲಿ ಅಂದ್ಕೊಳ್ತೀವೋ ಆವಾಗ ಮಾತ್ರ ಯಾವುದೇ ಕೆಲಸ ಆಗಿರ್ಬೋದು, ನಾವು ಮಾಡೋ ಯೋಗಾಸನ ಆಗಿರ್ಬೋದು ಸಕ್ಸಸ್ ಆಗುತ್ತೆ. ಅಯ್ಯೋ ತುಂಬ ಬಗ್ಗಿದ್ರೆ ಕಾಲು ಎಳ್ದಂಗಾಗುತ್ತೆ, ನೋವಾಗುತ್ತೆ, ಸೊಂಟ ನೋವು ಬರುತ್ತೆ, ಮೂಳೆ ಮಾಂಸ ಖಂಡಗಳೆಲ್ಲ ನೋವು ಬರುತ್ತೆ, ನಾನು ಹೆಚ್ಚು ಬಗ್ಗಲ್ಲ, ನನ್ನ ಕೈಲಾಗಲ್ಲ, ನಾನು ಈ ಥರ ಕಾಲು ತಿರುಚಲ್ಲ, ಈ ಕಡೆ ತಿರುಗಿ ಈ ಥರ ಮಾಡೋಕ್ಕಾಗಲ್ಲ ಅಂತ ಅನ್ನೋದಾದರೆ ಅದರಿಂದ ನಮಗೇನೂ ಬೆನಿಫಿಟ್ ಇಲ್ಲ. ನಾಲಿಗೆಗೆ ರುಚಿ ಬೇಕು ಅಂದರೆ ಅಡುಗೆ ಕೆಲಸ ಹೆಂಗೆ ಜಾಸ್ತಿ ಇರುತ್ತೋ ಅದೇ ಥರನೇ ಲೈಫ್ ಚೆನ್ನಾಗಿರಬೇಕು, ಖುಷಿಯಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು ಅಂತಂದರೆ ಪ್ರಾಣಾಯಾಮ, ಯೋಗಾಸನ ಇವೆಲ್ಲ ತುಂಬ, ವ್ಯಾಯಾಮಗಳು ತುಂಬ ಮುಖ್ಯ. ವಾಕಿಂಗ್ ಅಂತೂ ಅದಕ್ಕಿಂತ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಬಿಡಿ. ಬಿಡಿ, ಒಬ್ಬೊಬ್ಬರ ಮೆಂಟಾಲಿಟಿ ಒಂದೊಂದು ಥರ ಇರುತ್ತೆ. ಏಳು ಧರ್ಮ ಹೇಳ್ತಾ ಇದ್ದೀವಿ. ಹಾಗೆ ಎಲ್ಲ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ನೀಟ್ ಮಾಡಿ ರಾಗಿ ಮಾಲ್ಟನ್ನು ಮಾಡಿಟ್ಟಿದೆ. ಅದು ಆಳ್ವಿ ಬೀಜ ಮತ್ತು ಚಿಯಾ ಸೀಡ್ಸನ್ನು ನೆನೆ ಹಾಕಿದೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಫಸ್ಟ್ ಮನೆಯವ್ರಿಗೆ ಕೊಟ್ಬಿಡ್ತೀನಿ. ಇವಾಗ ಐದೂವರೆ ಕರೆಕ್ಟಾಗಿ ಟೈಮು. ಇವಾಗ ಕೊಡ್ತು ಅಂತಂದರೆ ಅವ್ರ ಕೆಲಸ ಮುಗಿಯುತ್ತೆ, ಅವ್ರ ಪಾಡಿಗೆ ಅವ್ರು ಅವ್ರ ಕೆಲಸಕ್ಕೆ ಅಂತ ಹೋಗ್ತಾರೆ. ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋಬೋದು. ಅವ್ರು ಆ ಕಡೆ ಹೋಗಿ ಒಂದು ಒನ್ ಅವರ್ ಆದಮೇಲೆ, ಅವ್ರು ಆ ಕಡೆ ಹೋದ ತಕ್ಷಣ ಇಲ್ಲಿ ನಂದು ಯೋಗಾಸನ ಎಲ್ಲ ಶುರುವಾಯಿತು. ಅದನ್ನೆಲ್ಲ ಮಾಡಾದಮೇಲೆ ಮನೆ ಕಸ ಗುಡಿಸಿ, ಮನೆ ಒರೆಸಿ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತೀನಿ. ಈ ಈ ಕೆಲಸಗಳು ಕಂಪಲ್ಸರಿಯಾಗಿ ದಿನ ಇರುತ್ತೆ. ನಾನು ತುಂಬ ಹೇಟ್ ಮಾಡೋ ಕೆಲಸ ಯಾವುದು ಗೊತ್ತಾ? ಮನೆ ಕಸ ಗುಡಿಸಿ ಒರೆಸೋದು. ಇವೆರಡೂ ನನಗಿಷ್ಟ ಆಗೋದಿಲ್ಲ. ಏನೋ ಗೊತ್ತಿಲ್ಲ, ಇಷ್ಟನೇ ಆಗೋದಿಲ್ಲ, ಯಾಕಂತ ಗೊತ್ತಿಲ್ಲ. ಮಿಕ್ಕಿದ ಕೆಲಸಗಳೆಲ್ಲ ಆರಾಮ ಮಾಡ್ಕೊಳ್ತೀನಿ. ಅಡುಗೆ ಕೆಲಸ, ಕ್ಲೀನಿಂಗು, ವಾಷಿಂಗ್ ಎಲ್ಲ ಚೆನ್ನಾಗಿ ಮಾಡ್ಕೊಳ್ತೀನಿ. ಬಟ್ ಮನೆ ಕಸ ಗುಡಿಸು, ಮನೆ ಒರೆಸು ಅಂತಂದರೆ ತುಂಬ ಮಗನ ಕರೀತಾ ಇರ್ತೀನಿ, ಮಾಯು ಬಾರಪ್ಪ ಪ್ಲೀಸ್ ಕಣೋ, ನೀ ಕಸ ಗುಡಿಸ್ಕೊಡು, ನಾನು ಒರೆಸ್ಕೊಂಬರ್ತೀನಿ ಅಂತ ಕರೀತಾ ಇರ್ತೀನಿ. ಮಗ ಹೇಳ್ತಾನೆ, ಹೋಗಮ್ಮ ನಿನಗೆ ಒಂದಿನ ಒರೆಸ್ಕೊ ಕಸ ಗುಡಿಸಿದ್ರೆ ದಿನಾ ಕೇಳ್ತೀಯಾ ಅಂತ ಹೇಳ್ತಾನೆ. <laughs> ಅದೊಂದು ನನಗೆ ಇಷ್ಟ ಆಗದಿರೋ ಕೆಲಸ, ಮನೆ ಕಸ ಗುಡಿಸಿ ಒರೆಸೋದು. ಆದರೆ ಒಂದು ದಿನ ನಾವು ಕಸ ಗುಡಿಸ್ಲಿಲ್ಲ ಅಂದರೆ ಮನೆಯಲ್ಲಿ ಇರೋಕ್ಕೆ ಆಗೋದಿಲ್ಲ. ಅಪ್ಪಿ ತಪ್ಪಿ ನಾನು ಏನಾದರೂ ಹುಷಾರಿಲ್ಲದೆ ಮಲಗಿದರೆ, ಅಮ್ಮ ಇವತ್ತು ಮನೆ ಒರೆಸಿ ಕಸ ಗುಡಿಸಿರ್ತೀನಿ, ಮನೆ ಒರೆಸಿಲ್ಲ ಅಂತಂದರೆ, ಒರೆಸಿಲ್ವೇನಮ್ಮ ಮನೇನ, ಯಾಕೋ ಮಗನೇ ಏನೋ ಒಂಥರ ತಣ್ಣೆ ಇಲ್ಲ ಕಣಮ್ಮ ಮನೆ, ಬಿಸಿ ಬಿಸಿ ಇದ್ದಂಗಿದೆ ಕಣಮ್ಮ ಅಂತ ಕೇಳ್ತಾನೆ. ಮಕ್ಕಳ ಗಮನ ನಾವು ಮಾಡೋ ಕೆಲಸ, ಆಡೋ ಮಾತು ಎಲ್ಲದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ. ಒಂದು ದಿನ ಯೋಗ ಮಾಡಲಿಲ್ಲ ಅಂದರೆ, ಯಾಕೆ ನೀನು ನಿಂದು ಡ್ರೆಸ್ ಹಾಕ್ಕೊಂಡೇ ಇಲ್ಲ, ಯೋಗ ಮಾಡಲ್ವ ನೀನು ಅಂತ ಕೇಳ್ತಾನೆ. ಎಷ್ಟು ಗಮನ ಕೊಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅದಕ್ಕೆ ನಾವು ಹಿರಿಯವರಾಗಿ ನಾವು ಏನು ಮಾಡ್ತೀವೋ ಮನೆಯಲ್ಲಿ, ಅಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಅಜ್ಜಿ ತಾತಗಳಾಗಿರ್ಬೋದು, ಆಡೋ ಮಾತು, ಹೇಳೋ ಬುದ್ಧಿವಾದ, ನಡ್ಕೊಳ್ಳೋ ರೀತಿ ನೀತಿಗಳು ಮಕ್ಕಳು ಜೀವನವನ್ನು ಬದಲಾಯಿಸುತ್ತೆ. ಮಕ್ಕಳು ನೋಡೋದನ್ನು ಕಲಿತವೆ ಅನ್ನೋದು ಅಷ್ಟೇ ಸತ್ಯವಾದ ಮಾತು ಸ್ನೇಹಿತರೆ. ಹಾಗೆಯೇ ಮೊನ್ನೆ ಒಂದು ಕಮೆಂಟ್ ಬಂದಿತ್ತು, ಖುಷಿಯಾಯಿತು. ಬಸ್ಗಳಲ್ಲಿ, ಟ್ರೈನ್ಗಳಲ್ಲಿ, ಟ್ರಾಫಿಕ್ಗಳಲ್ಲಿ ಅಕ್ಕಂದಿರು ಬಂದು ಕೈ ಚಪ್ಪಾಳೆ ತಟ್ಟಿ ದಾನವನ್ನು ಕೇಳ್ತಾರೆ, ಏನಾದರೂ ಇದ್ದರೂ ಕೊಡಿ ಅಂತ ಕೇಳ್ತಾರೆ.
ಕೊಟ್ಟು ಅದನ್ನು ನಾವು ಅವ್ರು ಕೊಡೋ ಕಾಸನ್ನು ತೊಗೊಂಡ್ರೆ ನಮ್ಗೆ ಒಳ್ಳೇದಾಗತ್ತಾ ಅಂತ ಕೇಳಿದ್ರಿ. ಫಸ್ಟ್ ಆಫ್ ಆಲ್ ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿರೋದು ತುಂಬಾ ಇದೆ. ಯಾಕೆ ಗೊತ್ತಾ? ಅದನ್ನು ಹೇಳ್ತೀನಿ ಯಾಕೆ ಏನು ಅಂತ. ಇವಾಗ ಮ್ಯಾಟೆಲ್ಲ ತುಂಬಾ ಧೂಳಾಗಿತ್ತು, ಮನೆ ಮುಂದೆ ಎಲ್ಲ ಅಗದಿದ್ದಾರೆ ಜಾಗ ಎಲ್ಲನೂ. ಹಾಗಾಗಿ ಸಿಕ್ಕಾಬಟ್ಟೆ ಮನೆ ಧೂಳಿದ್ದು ಇರೋದ್ರಿಂದ ಫುಲ್ಲು ರೆಡ್ ರೆಡ್ ಆಗಿಬಿಟ್ಟಿತ್ತು ಎಲ್ಲ ಕಾಲು ಒರೆಸೋ ಮ್ಯಾಟೆಲ್ಲ. ಹಾಗಾಗಿ ಚೇಂಜ್ ಮಾಡೋಣ ಅಂತಂದ್ಬಿಟ್ಟು ಎಲ್ಲನೂ ಒಂದು ಬ ಒಂದು ರಟನ್ ಬಾಕ್ಸ್ ಒಳಗಡೆ ಹಾಕಿಟ್ಟಿದ್ದೆ. ವಾಶ್ ಮಾಡಿ ಒಂದು ಜೊತೆ ವಾಶ್ ಮಾಡಿದ್ರೆ ಇನ್ನೊಂದು ಜೊತೆ ವಾಶ್ ಆಗಿರುತ್ತೆ ಆ ಥರ. ಎಲ್ಲನೂ ನೀಟಾಗಿ ಎಲ್ಲನೂ ಹಳೇದನ್ನೆಲ್ಲ ನೀಟಾಗಿ ನೆನೆ ಹಾಕಿಬಿಟ್ಟು ಇದನ್ನು ಹೊಸ್ದಾಗಿ ಹಾಕ್ಬಿಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯುಟಿಲಿಟಿ ಏರಿಯಾ ಅಂತೂ ಪ್ರತಿದಿನವೂ ಕ್ಲೀನ್ ಮಾಡಲೇಬೇಕು. ಒಂದು ದಿನ ಕ್ಲೀನ್ ಮಾಡಲಿಲ್ಲ ಅಂದರೂ ಆಗೋದಿಲ್ಲ. ಅಕ್ಕ ಇಷ್ಟೆಲ್ಲ ಕೆಲಸ ನೀವು ಮಾಡೋದು ಹೋಗೋ ತನಕ ಆಗುತ್ತಾ ಅಂತಂದರೆ ಮಾಡಲೇಬೇಕು. ನಾ ಯಾಕೆಂದರೆ ಒಂದು ನಿಮಿಷ ನಾನು ಟೈಮು ವೇಸ್ಟ್ ಮಾಡಿದ್ರೆ ನನಗೆ ನಾನು ಮೋಸ ಮಾಡ್ಕೊಂಡಂಗೆ. ನಾನು ನಾನು ಅನ್ ಅನ್ನಿಸ್ತಾ ಇರುತ್ತೆ, ಅಯ್ಯೋ ಈ ಟೈಮನ್ನು ಇಷ್ಟೊಂದು ವೇಸ್ಟ್ ಮಾಡಿಬಿಟ್ನಲ್ಲ, ಏನು ಮಾಡೋದು ಏನು ಮಾಡೋದು ಅನ್ನಿಸ್ತಾ ಕೊರಗ್ತಾ ಇರ್ತೀನಿ. ಯೋಚನೆ ಮಾಡ್ತೀನಿ ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಯಾವ ಒಂಚೂರು ಟೈಮ್ ವೇಸ್ಟ್ ಮಾಡೋದು ಬೇಡ, ಒಂದು ಕೆಲಸ ಮಾಡೋದ್ರ ಜೊತೆ ಇನ್ನೊಂದು ಕೆಲಸನೂ ಸೇರಿಸ್ಕೊಂಡು ಮಾಡಬೇಕು, ಈ ರೀತಿಯೆಲ್ಲ ಆಲೋಚನೆ ಮಾಡಿಕೊಂಡು ಮಾಡ್ತೀನಿ. ಯಾಕೆಂದರೆ ನಾನು ಆಗಲೇ ಹೇಳ್ದಾಗೆ ತಲೆ ಒಳಗಡೆ ನೂರೆಂಟು ಯೋಚನೆ ಇರುತ್ತೆ, ನನ್ನದೇ ಆದ ಸಿಕ್ಕಾಪಟ್ಟೆ ಯೋಚನೆ ಇರುತ್ತೆ. ಯಾಕೆಂದರೆ ಮೊದಲನೇದಾಗಿ ನಾನು ಯಾಕೆ ಇಷ್ಟೊಂದು ಆರೋಗ್ಯದ ಬಗ್ಗೆ ಕೇರ್ ತಗೋತೀನಿ ಅಂತಂದರೆ, ಅಪ್ಪ ಅಮ್ಮ ಇಲ್ಲದಿರೋವಂಥ ಮಕ್ಕಳುಗಳು ನಾವೆಷ್ಟೇ ಆರೋಗ್ಯ ಚೆನ್ನಾಗಿ ನೋಡಿಕೊಂಡ್ರೂ ಸಾಕಾಗೋದಿಲ್ಲ. ನಮ್ಮನ್ನು ಯಾರು ನೋಡ್ಕೊಳ್ತಾರೆ? ಮಕ್ಕಳು ಇನ್ನೂ ಚಿಕ್ಕ ಚಿಕ್ಕವರಾಗಿದ್ದಾರೆ, ಅವ್ರಿಗೊಂದು ಲೈಫು, ಒಂದು ದಾರಿ, ಒಂದು ಜೀವನದಲ್ಲಿ ಒಂದು ಸರಿಯಾಗಿ ಸೆಟ್ಲು ಮಾಡೋ ತನಕನೂ ಅಟ್ಲೀಸ್ಟ್ ಭಗವಂತ ಒಂದು ಆರೋಗ್ಯ ಅಚ್ಚುಕಟ್ಟಾಗಿ ಕೊಟ್ಬಿಟ್ರು ಅಂದರೆ ಒಂದು ಎಲ್ಲರೂ ಸರಿ ದಿಕ್ಕಲ್ಲಿ ತವ್ಕೊಂಡಾರು ಸರಿ ಜೀವನ ಮಾಡಿಬಿಡ್ಬೋದು. ಆರೋಗ್ಯನೇ ನೆಟ್ಟಗಿಲ್ಲ ಅಂತಂದರೆ ಏನು ಮಾಡೋಕ್ಕಾಗುತ್ತೆ? ಅದೊಂದು ಆಲೋಚನೆ ನನಗೆ ತುಂಬ ಇತ್ತು. ನಾನು ಸ್ವಲ್ಪ ದಪ್ಪನೇ, ಅಂದರೆ ತುಂಬ ಅಂತ ಏನಿಲ್ಲ, ಸ್ವಲ್ಪ ದಪ್ಪನೇ ಇದ್ದೀನಿ, ಅತಿಯಾಗಿ ನಾನೇನು ಸಣ್ಣ ಇಲ್ಲ. ನಾನು ಆಗಲೇ ಹೇಳ್ದಾಗೆ ನಾನು ತುಂಬ ಸ್ಲಿಮ್ಮಾಗಿ ಆಗಬೇಕು ಅಥವಾ ನಾನು ಸಣ್ಣಕ್ಕಿರಬೇಕು ಅಂತ, ನಾನು ಸುಂದರವಾಗಿರಬೇಕು ಅಂತ ಆಸೆ ಆಸೆ ಪಡೋದಿಲ್ಲ. ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ತೀನಿ, ಮೇಕಪ್ ಮಾಡ್ಕೊಳ್ತೀನಿ, ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡ್ತೀನಿ, ಆರೋಗ್ಯಕರವಾದ ಊಟ. ನಾನ್ ವೆಜ್ ಸ್ವಲ್ಪ ಕಡಿಮೆನೇ ನಮ್ಮ ಮನೆಯಲ್ಲಿ. ನನಗೆ ಮಟನ್ ಅಂದರೆ ತುಂಬ ಇಷ್ಟ, ಚಿಕನ್ ನನಗೆ ಇಷ್ಟನೇ ಆಗೋಲ್ಲ. ಒಂದು ಸಲ ತಿಂದರೆ ವಾಮಿಟಿಂಗ್ ಶುರುವಾಗುತ್ತೆ. ಬಟ್ ಆದ್ರೂ ಎಷ್ಟೋ ಸಲ ಪ್ರಯತ್ನ ಮಾಡಿ ತಿಂದಿದ್ದೀನಿ. ಈ ರೀತಿಯಾಗಿ ನನ್ನ ಆರೋಗ್ಯನ ನೋಡ್ಕೊಳ್ಳೋಕ್ಕೋಸ್ಕರ ನಾನು ನಾನು ಯೋಗಾಸನ ಅವನ್ನೆಲ್ಲನೂ ಮಾಡೋದು ಮಕ್ಳಿಗೋಸ್ಕರ, ಗಂಡನಿಗೋಸ್ಕರ ಅಂತಲೇ ಹೇಳ್ತೀನಿ. ಎಲ್ಲಗಿಂತ ಹೆಚ್ಚಾಗಿ ನನ್ನ ಕುಟುಂಬ ಏನಾದರೂ ಒಂದು ಚೂರು ಹೆಚ್ಚು ಕಡಿಮೆ ಆದರೆ ಇಲ್ಲಿ ಇಲ್ಲಿ ತನಕ ಕಟ್ಕೊಂಡು ಬಂದಿರೋ ಲೈಫ್ ಹಾಳಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಯೋಗಾಸನ, ಪ್ರಾಣಾಯಾಮ ಪ್ರಾಣಾಯಾಮ ಎಲ್ಲ ಮಾಡೋದು. ನೀವೆಲ್ಲರೂ ಮಾಡಿ ಅಂತ ಹೇಳೋದಿಲ್ಲ, ಖಂಡಿತ ಮಾಡಿದ್ರೆ ನಿಮ್ಮ ಲೈಫಲ್ಲಿ ನಿಮ್ಗೇನೇ ಕಷ್ಟ ಇದ್ರೂ ಖಂಡಿತ ಬ ಅದು ಆರೋಗ್ಯ ಸಮಸ್ಯೆ ಇರಲಿ, ಒಂದು ಸಂಸಾರಕವಾಗಿ ಸಾಂಸಾರಿಕವಾಗಿ ಫೈನಾನ್ಷಿಯಲಿ ಏನೇ ಸಮಸ್ಯೆ ಇದ್ದರೂ ಖಂಡಿತ ಬಗೆಹರಿಸ್ಬೋದು ಬಗೆಹರಿಸ್ಬೋದು ಯೋಗ, ಪ್ರಾಣಾಯಾಮ, ಧ್ಯಾನದಿಂದ. ಹಾಗೆ ಈರುಳ್ಳಿ ಟೊಮೊಟೊ ಹಾಕಿ ಚಟ್ನಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಲೆ ಮೇಲೆ ಎಣ್ಣೆ ಬಿಟ್ಟು ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕಿ ಅದು ಚಿಟ್ಕುಟೆಲ್ಲ ಆದಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಹುರ್ಕೊಂಡಿದ್ದೀನಿ. ಆಮೇಲೆ ಖಾರಕ್ಕೆ ಒಣಮೆಣಸಿನ್ಕಾಯಿ ಹಾಕಿದ್ದೀನಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜೊತೆಗೆ ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಹಾಕಲೇಬೇಕು, ಹಾಕಿದ್ರೇ ಅದ್ರ ರುಚಿ ಚೆನ್ನಾಗಿರೋದು. ಆಮೇಲೆ ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿದ್ಮೇಲೆ ಟೊಮೊಟೊ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಟೊಮೊಟೊ ಬಾಡೋ ತನಕ ಬಾಡಿಸ್ಕೊಂಡು ಆಮೇಲೆ ಅದನ್ನು ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಇದಕ್ಕೆ ಬೆಲ್ಲ ಹಾಕೋಬೋದು, ಹಾಗೆ ಧನಿಯಾ ಕಾಳನ್ನು ಹಾಕೋಬೋದು. ನಾನಿಲ್ಲಿ ಬೆಲ್ಲನ ಯೂಸ್ ಮಾಡಿಲ್ಲ, ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಬೆಲ್ಲ ಹಾಕಿದ್ರೆ. ಧನಿಯಾ ಕಾಳು ಖಾಲಿಯಾಗಿತ್ತು ಅಂತಂದ್ಬಿಟ್ಟು ಹಾಕಿಲ್ಲ. ಖಂಡಿತ ಧನಿಯಾ ಏನಾದ್ರು ಇತ್ತು ಅಂತಂದರೆ ಖಂಡಿತ ಹಾಕ್ಕೊಳ್ಳಿ, ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಮಾ ಮಿಲ್ ಮಾಡಿಸ್ಕೊಬಂದಿರೋ ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಇದನ್ನಂತೂ ನಾನು ಅಂಗಡಿಯಿಂದ ತರಿಸೋದಿಲ್ಲ ಅಪ್ಪ. ಅಕ್ಕಿ ಹಿಟ್ಟನ್ನು ಏನೇ ಆಗಲಿ ಮನೆಯಲ್ಲೇ ರೆಡಿ ಮಾಡಿಸ್ಕೊಂಬರ್ತೀನಿ. ಯಾಕೆಂದರೆ ನೆನ್ನೆ ಒಂದು ರವೆಗೇ ನಮ್ಮ ಮನೆಯಲ್ಲಿ ಸಂಜೆ ತನಕ ಉಪ್ಪಿಟ್ಟು ಹಾಗೇ ಇತ್ತು. ಬೇಕಾಗಿಲ್ಲ, ನೀನು ಮನೆಯಲ್ಲಿ ಮಾಡಿರೋ ಅಕ್ಕಿ ತರಿದಾದ್ರೆ ನಾನು ತಿಂತಾಯಿದ್ದೆ, ನೀನು ಅಂಗಡಿಯಿಂದ ತಂದಿದ್ದೀಯಾ, ಟೇಸ್ಟ್ ಚೆನ್ನಾಗಿಲ್ಲ ಅನ್ನೋಕೆ ಶುರು ಮಾಡಿಬಿಟ್ರು. ಲಾಸ್ಟಿಗೆ ಸ್ವಲ್ಪ ವೇಸ್ಟ್ ಆಯಿತು ಅದು. ಒಂದು ಒಂದು ಐದರಿಂದ ಆರು ತುತ್ತು ಉಪ್ಪಿಟ್ಟು ವೇಸ್ಟಾಗಿ ಹಸುಗಳು ಕೊಡೋ ಹಾಗಾಯಿತು. ಬನ್ನಿ ಇವಾಗ ಒಂದು ಪಾತ್ರೆಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಕು ರೊಟ್ಟಿಗೆ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಹಾಕ್ಕೊಂಡು ಇವಾಗ ತಣ್ಣೀರಿಂದ ಕಲಸ್ಕೊಳ್ತೀನಿ. ನಿಧಾನವಾಗಿ ಕಲಸಿ ನಾನು ಯಾವ ರೀತಿ ಅದಕ್ಕೆ ಕಲಿಸ್ತೀನೋ ಆ ರೀತಿ ಅದಕ್ಕೆ ಕಲ್ ರೊಟ್ಟಿ ಹಿಟ್ಟು ಕಲ್ಲು ಮೇಲೆ ಹಾಕಿ ಬಳಿಯೋಕ್ಕೆ ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ಕಲಸಿ ಒಂದು ಹತ್ತು ನಿಮಿಷ ಅದನ್ನು ನೆನೆಯೋಕ್ಕೆ ಬಿಡಬೇಕು. ಹತ್ತು ನಿಮಿಷ ನೆನೆದಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಕೆಲವರು ಏನು ಮಾಡ್ತಾರೆ, ಮಿಲ್ ಮಾಡಿಸ್ಕೊಬರ್ಬೇಕಾದ್ರೆ ಸ್ವಲ್ಪ ಒಂದೆರಡು ಮೂರು ಹಿಡಿಯಷ್ಟು ಗೋಧಿ ಹಾಕ್ತಾರೆ, ಒಂದೆರಡು ಕಾಳು ಮೆಂತ್ಯ ಹಾಕ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಅದು ಇಷ್ಟ ಆಗೋದಿಲ್ಲ. ಯಾಕೆಂದರೆ ಅಕ್ಕಿ ರು ಅಕ್ಕಿ ಟೇಸ್ಟೇ ಬೇರೆ. ಅಕ್ಕಿ ಅದನ್ನೆಲ್ಲ ಹಾಕಿದ್ರೆ ಅದೊಂಥರ ರೊಟ್ಟಿ ಟೇಸ್ಟ್ ಬರುತ್ತೆ. ಇದು ಬರೀ ಅಕ್ಕಿ ಹಿಟ್ಟಿನಲ್ಲಿ ಮಾಡಿರೋ ರುಚಿನೇ ಬೇರೆ, ಸೂಪರಾಗಿರುತ್ತೆ ಮಾತ್ರ. ಅದರಲ್ಲೂ ಈರುಳ್ಳಿ ಮತ್ತು ಟೊಮೊಟೊ ಚಟ್ನಿಗೆ ಮಾತ್ರ ಸಖತ್ತಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ. ನನಗೆ ಬಡಿಯೋದಕ್ಕೆ ಒತ್ತೋದಕ್ಕೆ ಚ ರೊಟ್ಟಿನ ಬರೋದಿಲ್ಲ. ನಮ್ಮ ಮಂಡ್ಯ, ಮೈಸೂರು, ನಂಜನಗೂಡು ಕಡೆ ಎಲ್ಲ ಇದೇ ಥರನೇ ಮಾಡೋದ್ರಿಂದ ನಾನು ಅದೇ ಥರನೇ ಮಾಡಿದ್ದೀನಿ. ಹಾಗೆ ಎಲ್ಲ ತಣ್ಣಗಾರಿತ್ತು, ಚಟ್ನಿನ ರುಬ್ಕೊಳ್ಳೋಣ. ಆಗಲೇ ಹೇಳ್ತಾ ಇದ್ನಲ್ವ, ಅಕ್ಕಂದಿರು ಅಕ್ಕಂದಿರು ನಂಬಬೇಕೋ ಬಿಡಬೇಕೋ ಗೊತ್ತಾಗಲ್ಲ. ಇದರಲ್ಲಿ ನೂರು ಜನ ಅಕ್ಕಂದಿರಿದ್ದರೆ ಅದರಲ್ಲಿ ಒಬ್ಬರೋ ಇಬ್ಬರೋ ಗಂಡು ಮಕ್ಕಳುಗಳು ಅಕ್ಕಂದಿರ ಥರನೇ ವೇಷ ಹಾಕ್ಕೊಂಡು ಅವರ ಒಂದು ಅರ್ಧನಾರೀಶ್ವರ ಸ್ವರೂಪ ಅಕ್ಕಂದಿರು ಅಂದರೆ ಅಷ್ಟು ಸುಲಭ ಅಲ್ಲ. ಅರ್ಧನಾರೀಶ್ವರ ಸ್ವರೂಪ ಲಕ್ಕಿ ಅಂತಲೇ ಹೇಳ್ಬೋದು. ಅವರು ಅವ್ರ ಕೈಯಿಂದ ಏನೇ ಇಸ್ಕೊಂಡ್ರೂ ಒಂದು ಲಕ್ಕಿ. ಅವರ ಆಶೀರ್ವಾದ ಪಡ್ಕೊಂಡ್ರೆ ಒಂದು ದೇವರಿಂದನೇ ಆಶೀರ್ವಾದ. ಅರ್ಧನಾರೀಶ್ವರಿಗಿಂತಲೂ ಹೆಚ್ಚು ಶಕ್ತಿ ಇದೆ ಅಂತಲೇ ಹೇಳ್ತೀನಿ. ಯಾವ ರೀತಿ ಈಶ್ವರ ಪಾರ್ವತಿ ಇಬ್ಬರು ಸೇರಿದ್ರೆ ಶಕ್ತಿ ಬರುತ್ತೋ ಅದೇ ಥರನೇ ಶಕ್ತಿ ಅವರ ಒಬ್ಬರನ್ನಲ್ಲೇ, ಗಂಡು ಹೆಣ್ಣಿಗಿರೋ ಶಕ್ತಿ ಒಬ್ಬರನ್ನಲ್ಲೇ ಇರುತ್ತೆ ಅಂತ ಹೇಳ್ತೀನಿ. ಅವರನ್ನು ನಾವು ಕೇಳಬಾರ್ದು. ದುಡ್ಡನ್ನು ಕೊಟ್ಟಾದಮೇಲೆ ಅವ್ರ ಮನಸ್ಸಿಗೆ ಬಂದಾಗ ಅವರು ಸಪ್ರೇಟಾಗಿ ಚಿಲ್ಲರೆ ಕಾಸನ್ನು ಇಟ್ಟುಕೊಂಡಿರ್ತಾರೆ. ಅದನ್ನು ಅವ್ರ ಪರ್ಸಿಂದ ತೆಗೆದು ಅಲ್ಲಲ್ಲಿ ಕಚ್ಚಿ ಆ ಬಳೆನಲ್ಲಿ ಹಿಂಗೆ ಎರಡು ಸತಿನೋ ಮೂರು ಸತಿನೋ ಬಳೆ ಅವ್ರು ಹಾಕಿರೋ ಬಳೆ ಮೇಲೆ ಹಿಂಗೆ ಅಂದ್ಕೊಂಡು ನಮ್ಮ ತಲೆ, ಕೆಲವರು ನಮ್ಮ ತಲೆ ಸುತ್ತ ಬಳಸ್ಕೊಡ್ತಾರೆ, ಕೆಲವರು ತಗೋ ಅಂತ ಕೊಡ್ತಾರೆ. ನಾನು ತುಂಬ ಸಲ ನಾನು ಮೈಸೂರಿಗೆ ಹೋಗಬೇಕಾದ್ರೆ, ಬೆಂಗ್ಳೂರಿಗೆ ಹೋಗಬೇಕಾದ್ರೆ, ನಾನು ಹೊರಗಡೆ ಹೋಗಬೇಕಾದ್ರೆ ಸಿಕ್ಕಿದವ್ರಿಗೆ ನಾನು ಊಟ ಕೊಡಿಸಿದ್ದು ಉಂಟು, ಮಾತಾಡಿಸ್ತೀನಿ, ಏನಕ್ಕ ಚೆನ್ನಾಗಿದ್ದೀರಾ ಅಂತ. ಬಟ್ ಏನಂತಂದರೆ ನಾನು ಪ್ರತಿ ಸಲ ಮಾತಾಡಿದಾಗ್ಲೂ ಕೆನ್ನೆ ಮುಟ್ಟಿ ಮಾತಾಡಿಸ್ತಾರೆ. ಅದೊಂದು ಖುಷಿ ನನಗೆ, ದೇವ್ರು ಚೆನ್ನಾಗಿಟ್ಟಿರಲಿ ನಿನಗೆ ಅಂತ. ಊಟ ಆಯಿತಾ, ಇನ್ನೂ ತಿಂದಿಲ್ವಾ, ನಡಿ ಊಟ ಮಾಡ್ಕೊಂಡು ಬರುವಂತೆ, ಇಲ್ಲಾಂದರೆ ಕವರ್ ಪ್ಯಾಕ್ ಮಾಡಿಸ್ಕೊಡ್ತೀನಿ, ನೀ ಬೇಕಾದ್ರೆ ತಿನ್ಕೊ ನೀವು ನಿಮ್ಮ ಫ್ರೆಂಡ್ಗಳ ಜೊತೆಯಲ್ಲಿ ಅಂತ ಹೇಳ್ತೀನಿ. ಅದ್ಯಾಕೆ ಹಂಗಂತೀಯಾ ಅಂತ ಕೇಳ್ತಾರೆ. ಇನ್ನೇನು ಮತ್ತೆ ನೀನು ಊಟ ಮಾಡೋ ತನಕ ನಿಮ್ಮ ಫ್ರೆಂಡೆಲ್ಲ ಹೋಗಲ್ವಾ, ಬಾ ಊಟ ಕೊಡಿಸ್ತೀನಿ ಅಂತ ಕರ್ಕೊಂಡೋಗಿರ್ತೀನಿ. ಕೆಲವೊಂದು ಸಲ ಊಟ ಮಾಡ್ತಾರೆ, ನೀನು ಕೂತ್ಕೊ ಅಂತ ಬಲವಂತ ಕೂರಿಸ್ಕೊಂಡು ಊಟ ಮಾಡ್ತಾರೆ. ನಾನೇನಾರು ತಿನ್ನಲಿಲ್ಲ ಅಂದರೆ ನನಗೂ ಬೇಡ ಅಂತ ಹೇಳ್ತಾರೆ. ಆಗ ಅವ್ರ ಜೊತೆನಲ್ಲಿ ನನಗೆ ಏನು ಬೇಕೋ ಅದು ತಗೋತೀನಿ. ಕೆಲವೊಂದು ಸಲ ಪ್ಯಾಕೆಟ್ ಫುಲ್ ಪ್ಯಾಕ್ ಮಾಡಿಸ್ಕೊಂಡು ಅವ್ರ ಫ್ರೆಂಡ್ ಜೊತೆಯಲ್ಲಿ ತಿಂತಾರೆ. ಕೆಲವರು ಏನು ಮಾಡ್ತಾರೆ ಅಂದರೆ ದುಡ್ಡು ಕೊಡಲಿಲ್ಲ ಅಂತಂದರೆ, ನಾನು ಹುಬ್ಳಿಗೆ ಹೋಗಿದಾಗ ನೋಡಿದ್ದೀನಿ. ನಾನು ಹುಬ್ಳಿನಲ್ಲಿ ಸರ್ವೇ ಸಾಮಾನ್ಯ ತುಂಬ ಜರ್ನಿ ಮಾಡ್ತೀನಿ ಹುಬ್ಳಿಗೆ. ಹೋಗ್ಬೇಕಾದ್ರೆ ಪಾಪ ಗಂಡು ಮಕ್ಕಳನ್ನ ಕೇಳ್ತಾರೆ ದುಡ್ಡನ್ನು, ಇಲ್ಲ ಅಂತ ಹೇಳ್ತಾರೆ. ಇನ್ನೂ ಕೆಲವರು ಬುದ್ಧಿವಂತ ಗಂಡು ಮಕ್ಳುಗಳು ನೀನೇ ಇದ್ರೂ ಕೊಡು ಅಂತ ಕೇಳ್ತಾರೆ. ಆಹಾ ಹಾ ಅಂದ್ಕೊಂಡು ಅವ್ರಿಗೆ ನಕ್ಕಿ ಹೋಗ್ತಾರೆ. ಆದರೆ ಕೆಲವರು ಏನು ಮಾಡ್ತಾರೆ ಗೊತ್ತಾ, ಅವ್ರು ನಿಜವಾಗ್ಲೂ ಅಕ್ಕಂದಿರ ಅಂತಂತನ್ನೋದೇ ಬ ಡೌಟ್ ಬಂದ್ಬಿಡುತ್ತೆ. ಕೊಡಲ್ವಾ ಅಂದ್ಬಿಟ್ಟು ಅವ್ರು ಹಾಕಿರೋ ಸೀರೆನ ಮೇಲೆ ಎತ್ತಿ ನೋಡು ನಂದು ಅಂತ ತೋರಿಸೋದಕ್ಕೆ ಬರ್ತಾರೆ. ಎಷ್ಟು ಶೇಮ್ ಆಗುತ್ತೆ ಅಂದರೆ ಆ ಗಂಡು ಮಕ್ಕಳು ತುಂಬ ನಾಚಿಕೆಯಿಂದ ಲಾಸ್ಟ್ಗೆ ಅಕ್ಕ ದಯವಿಟ್ಟು ಹಾಗೆಲ್ಲ ಮಾಡೋಕ್ಕೆ ಹೋಗ್ಬೇಡ, ತಗೋ ಹತ್ತು ರೂಪಾಯಿಗೋಸ್ಕರ ಈ ಥರ ಎಲ್ಲ ನಾವು ನಮ್ಮ ಮರ್ಯಾದೆ ನಾವೇ ತೊಗೊಂಡಂಗೆ ಆಗುತ್ತಲ್ಲ ಅಂತ ಗಂಡು ಮಕ್ಕಳು ಕೊಟ್ಟಿದ್ದಾರೆ. ಈ ರೀತಿ ಅನುಭವ ನಿಮ್ಗೆ ಯಾರಾದರೂ ಆಗಿದ್ದರೆ ಖಂಡಿತ ಕಮೆಂಟ್ ಹಾಕಿ. ನಾನು ಒಂದಿಬ್ಬರನ್ನ ಆ ಥರ ನೋಡಿದ್ದೀನಿ. ಅದು ಬಿಟ್ಟರೆ ಬೆಂಗಳೂರು, ಮೈಸೂರು, ಮಂಡ್ಯ, ನಮ್ಮ ಚಿಕ್ಕಮಗಳೂರು, ಶಿವಮೊಗ್ಗ ಅಲ್ಲೆಲ್ಲೂ ನಾನು ನೋಡಿಲ್ಲ. ಒಂದು ಎರಡು ಮೂರು ಕಡೆ ಆ ಥರ ಒಂದಿಬ್ಬರನ್ನ ನೋಡಿದ್ದೀನಿ ಈ ಥರ ಮಾಡೋರನ್ನ. ಅವ್ರು ನಿಜವಾಗ್ಲೂ ಅಕ್ಕಂದಿರಾ ಅಥವಾ ಗಂಡು ಮಕ್ಕಳೇ ಆ ಥರ ಬರ್ತಾರಾ ಅನ್ನೋದು ನನ್ನ ಡೌಟ್ ಆಯಿತು. ಆದರೆ ನಿಜವಾಗ್ಲೂ ಅಕ್ಕಂದಿರಿಗೆ ಕೋಪ ಇರುತ್ತೆ, ಇರಲ್ಲ ಅಂತಲ್ಲ. ಅವರು ಅಷ್ಟೇ ತಾಳ್ಮೆ ಇರುತ್ತೆ, ಅಷ್ಟೇ ಪ್ರೀತಿ ಇರುತ್ತೆ. ಅವ್ರ ನಗು, ಅವ್ರು ಮಾತಾಡೋ ಶೈಲಿ ಆಗಿರ್ಬೋದು, ಅವ್ರು ಆಲೋಚನೆ ಮಾಡೋ ಶೈಲಿ ಆಗಿರ್ಬೋದು ಬೇರೆ ಥರನೇ ಇರುತ್ತೆ. ಮ ಜನಗಳಿಗೆಲ್ಲ ತೊಂದರೆ ಕೊಟ್ಟು ದುಡ್ಡು ಕಿತ್ಕೊಳ್ಳೋ ಅಂಥ ಸ್ವಭಾವ ನಾನು ಖಂಡಿತವಾಗ್ಲೂ ನಾನು ನೋಡಿಲ್ಲ. ಏಕೆಂದರೆ ತುಂಬ ಜನ ನೋಡಿದ್ದೀನಿ ನಾನು. ಎಷ್ಟೋ ಸಲ ನಾನು ನನ್ನ ಹತ್ರನೇ ದುಡ್ಡಿಲ್ಲ, ನೀನೇ ಇದ್ದರೂ ಕೊಡು, ಬರೀ ನನಗೆ ಆಟೋ ಚಾರ್ಜ್ಗೆ ಇರೋದು ಅಂತಂದರೆ, ಹಾಂ ಹಾಂ ಆಟೋ ಚಾರ್ಜ್ ಇಟ್ಕೊಂಡಿದ್ದಿಲ್ಲ ಬಿಡು, ಇನ್ನೊಂದು ಸಲ ಬಂದಾಗ ಡಬ್ಬಲ್ ವಸೂಲಿ ಮಾಡ್ತೀನಿ ಅಂತ ಹೋಗ್ತಾರೆ. ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ ಅಲ್ಲ.
ನಾನು ಯಾರು ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಗೊತ್ತಾಗುತ್ತೆ ಅವ್ರಿಗೆ ದುಡ್ಡಿದೆಯಾ ಇಲ್ವಾ, ಸುಳ್ಳು ಹೇಳ್ತಾ ಇದ್ದಾರಾ ಇವರು ಅಂತೆಲ್ಲ ಗೊತ್ತಾಗುತ್ತೆ. ದುಡ್ಡನ್ನು ತಗೋತೀರಲ್ವಾ, ಅವರಿಂದ ದುಡ್ಡನ್ನು ತಗೊಂಡ್ಮೇಲೆ ಅದನ್ನು ಖರ್ಚು ಮಾಡೋಕೆ ಹೋಗಬೇಡಿ. ಒಂದು ಡಬ್ಬಿ ಒಳಗಡೆ ಹಾಕಿ ಬೀರು ಒಳಗಡೆ ಇರಿ ಇಡಿ. ಇಲ್ಲಾಂದರೆ ಒಂದು ಯೆಲ್ಲೋ ಕಲರ್ ಪರ್ಸು, ಒಂದು ಪುಟಾಣಿ ಪರ್ಸ್ ಮಾಡ್ಕೊಳ್ಳಿ, ಅದನ್ನು ಅದರೊಳಗಡೆ ಹಾಕ್ಬಿಟ್ಟು ನೀಟಾಗಿ ಬೀರು ಒಳಗಡೆ ಇಟ್ಬಿಡಿ, ಖರ್ಚು ಮಾಡೋಕೆ ಹೋಗಬೇಡಿ. ತುಂಬಾ ಒಳ್ಳೆಯದು. ಅವರಿಂದ ಪಡೆದು ಪಡ ಪಡೆಯೋ ಪಡೆದ್ರೆ ಮಾತ್ರ ತುಂಬ ಒಳ್ಳೆಯದು. ನಿಮಗೇನಾದರೂ ಯಾರಾದರೂ ಅಕ್ಕಂದಿರೇನಾರು ಪರಿಚಯ ಇದ್ದರೆ ಸೀರೆ ತೆಗೆದುಕೊಡಿಯಪ್ಪ, ನಮ್ಮ ಕಷ್ಟಗಳು ಬಗೆಹರಿತಿಲ್ಲ, ತುಂಬ ನೋವುಗಳಾಗ್ತಾಯಿದೆ, ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿಲ್ಲ, ನನ್ನ ಮಕ್ಕಳಾಗಿಲ್ಲ, ಇನ್ನು ಡಾಕ್ಟ್ರಿಗೆಲ್ಲ ನಾನು ತೋರಿಸ್ದೆ, ಯಾವುದೇ ರೀತಿ ಪ್ರತಿಫಲಗಳಿಲ್ಲ ಅಂತನ್ನೋದಾದರೆ ಏನು ಯೋಚನೆ ಮಾಡಬೇಡಿ. ನೀಟಾಗಿ ಹೋಗಿ ಚೆನ್ನಾಗಿ ಫ್ಯಾನ್ಸಿಯಾಗಿರೋ ಸೀರೆಗಳು ತೆಗೆದುಕೊಡಿ, ಏನೋ ಕಾಟಾಚಾರ ತೆಗೆದುಕೊಡ್ಬೇಡಿ. ಒಂದು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ರೇಷ್ಮೆ ಸೀರೆಗಿಂತ ಅವ್ರು ಫ್ಯಾನ್ಸಿ ಸೀರೆ ಇಷ್ಟ. ಆ ಥರ ತೆಗೆದುಕೊಟ್ಟು ಅವ್ರ ಬಳೆ, ಅವ್ರ ಶೃಂಗಾರ ಬಂಗಾರಕ್ಕೆ ಲಿಪ್ಸ್ಟಿಕ್ಕು, ಹಣೆಬಟ್ಟು ಎಲ್ಲ ತೆಗೆದುಕೊಡಿ. ಖಂಡಿತ ಮನೆಗೆ ಮಹಾಲಕ್ಷ್ಮ ಅಲ್ಲ ಲಕ್ಷ್ಮಣನಂತ ಅಥವಾ ಮಹಾಲಕ್ಷ್ಮಿ ಅಂತ ಒಬ್ಬ ಸುಪುತ್ರ ಸುಪುತ್ರಿ ಖಂಡಿತ ಬರ್ತಾರೆ. ಅಷ್ಟು ಅದೃಷ್ಟವಂತರು ಅವರು ಖಂಡಿತ. ಎಲ್ಲೋ ಒಬ್ಬರು ಇಬ್ಬರು ಮಾಡೋ ಎಡವಟ್ಟುಗಳಿಂದ ಅನುಮಾನಗಳು ಬರುತ್ತೆ, ಆದರೆ ಖಂಡಿತ ಅವ್ರ ಕೈಲಿ ಶಾಪ ಹಾಕಿಸ್ಕೋಬೇಡಿ ಅಂತ ಹೇಳ್ತೀನಿ. ಆಮೇಲೆ ಮಾತಾಡ್ತೀನಿ ಇವ್ರ ಬಗ್ಗೆ. ಬನ್ನಿ, ಬೆಟ್ಟದ ನೆಲ್ಲಿಕಾಯಿ ಹಾಕಿ ಆಯಿಲ್ ಮಾಡಿತಾ ಮಾಡ್ತಾಯಿದ್ದೀನಿ. ಇದು ರೋಸ್ಮೇರಿ ಲೀವ್ಸ್, ಇದು ಒಣಗಿಸಿ ಕೊಟ್ಟಿರ್ತಾರೆ, ನಾನು ಅಂಗಡಿಯಿಂದ ತಂದಿದ್ದೆ. ಹಾಗೆ ಕಪ್ಪು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಎರಡೂ ಒಂದೊಂದು ಸ್ಪೂ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಆರು ನೂರು ಗ್ರಾಮಷ್ಟು ನಾನು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸಷ್ಟು, ಒಂದು ಪಾವ್ನಷ್ಟು ಎಣ್ಣೆ, ಕೊಬ್ಬರಿ ಎಣ್ಣೆ ತೊಗೊಂಡು ಈಗ ಆಯಿಲ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತಲೆ ಕೂದಲು ತುಂಬ ಉದುರುತ್ತಾ ಇದೆ ನನಗೆ, ಉದುರೋದಕ್ಕೆ ಶುರು ಆಗ್ತಾ ಇದೆ, ಅಥವಾ ಬಾಲನೇರೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಬಾಲನೇರೆ ಶುರು ಆಗಿದೆ ಅಂತಂದರೆ ದಯವಿಟ್ಟು ಸ್ನೇಹಿತರೆ ಏನನ್ನು ಹಾಕಬೇಡಿ ನೀವು. ಬೆಟ್ಟದ ನೆಲ್ಲಿಕಾಯಿ, ಕಪ್ಪು ಜೀರಿಗೆ, ಆಮೇಲೆ ಇದು ರೋಸ್ಮೇರಿ ಲೀವ್ಸ್ನ ನೀಟಾಗಿ ರುಬ್ಕೊಳ್ಳಿ. ನೀರು ಗೀರು ಏನೂ ಹಾಕಂಗಿಲ್ಲ, ಡೈರೆಕ್ಟಾಗಿ ಹಂಗೆ ಪುಡಿ ಪುಡಿ ಆಗುತ್ತೆ. ಅಷ್ಟಾದರೆ ಸಾಕು. ನೀಟಾಗಿ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಇದೇ ಪಾತ್ರೆಗೆ ಒಂದು ನಾಲ್ಕು ಕಾಳು ಮೆಂತ್ಯ, ಒಂದು ಐದರಿಂದ ಆರು ಎಲೆಯಷ್ಟು ಕರ್ಬೇವು ಸೊಪ್ಪು. ಕರ್ಬೇವು ಸೊಪ್ಪನ್ನು ಬೇಕಾದ್ರೆ ರುಬ್ಲಿಕ್ಕೆ ಹಾಕಿದ್ರೂ ಪರವಾಗಿಲ್ಲ, ಆದರೆ ನಾನು ರುಬ್ಲಿಕ್ಕೆ ಹಾಕಲಿಲ್ಲ. ಕಾರಣ ಏನಂತಂದರೆ ಕರ್ಬೇವು ಸೊಪ್ಪೆಲ್ಲ ಒಣಗೋಗಿತ್ತು, ಆ ಕಾರಣಕ್ಕೋಸ್ಕರ ಹಾಕಲಿಲ್ಲ, ಬೇಯೋದಕ್ಕೆ ಹಾಕ್ಬಿಡ್ತೀನಿ. ಇದನ್ನು ಹಾಕಿ ಒಲೆ ಮೇಲೆ ಒಂದು ಗ್ಲಾಸ್ ಎಣ್ಣೆ ಹಾಕ್ಬಿಟ್ಟು ಒಲೆ ಮೇಲೆ ಇಟ್ಟು ಕೈ ಆಡಿಸ್ತಾನೇ ಇರಬೇಕು. ಲೋ ಫ್ಲೇಮಲ್ಲಿಟ್ಟು ಆಡಿಸಿ ಚೆನ್ನಾಗಿ ಅದೆಲ್ಲ ನಾವೇನು ನೆಲ್ಲಿಕಾಯಿಂದು ಪೌಡ್ರ್ ಮಾಡಿ ಹಾಕಿದ್ವಲ್ಲ, ತರಿ ತರಿಯಾಗಿ ರುಬ್ಬಾಕಿದ್ವಲ್ಲ, ಅದು ಎಲ್ಲ ನೀಟಾಗಿ ಕೆಂಪಾಳ ಬರಬೇಕು. ಪ್ರೋಸೆಸ್ ನೋಡಿ, ಈಗ ತೋರಿಸಿದ್ದು ಫಸ್ಟ್ ಪ್ರೋಸೆಸ್, ಇದು ಎರಡನೇ ಪ್ರೋಸೆಸ್ಸು. ಮೂರನೇ ಪ್ರೋಸೆಸ್ಸಲ್ಲಿ ಯಾವ ರೀತಿ ಆಗುತ್ತೆ, ಚೇಂಜ್ ಆಗ್ತಾ ಹೋಗುತ್ತೆ. ನಾಲ್ಕನೇದರಲ್ಲಿ ಬೆಣ್ಣೆ ಕರಗಿಸಿದಾಗ ಯಾವ ರೀತಿ ಮಡ್ಡಿ ಬರುತ್ತೋ ಅದೇ ಥರನೂ ಬಂದಿದೆಯಲ್ವಾ. ಇದೇ ಇಷ್ಟಾದರೆ ಸಾಕು. ತುಂಬ ಬ ಕಪ್ಪಾಗೋ ತನಕ ಕಾಯಿಸ್ಬೇಡಿ, ಎಣ್ಣೆ ಹಾಳಾಗುತ್ತೆ. ಅದನ್ನು ಹಾಕ್ಕೊಂಡ್ರೆ ನಮ್ಮ ಕೂದಲಿಗೂ ಒಳ್ಳೇದಲ್ಲ, ನಮ್ಮ ಸ್ಕಿನ್ಗೂ ಒಳ್ಳೇದಲ್ಲ. ಇಷ್ಟು ಮಾಡಿ ನೀಟಾಗಿ ಬಿಸಿ ಬಿಸಿ ಇರಬೇಕಾದ್ರೆ ಸ್ಟೀಲ್ ಬಾಟ್ಲಿಗೆ ಅಥವಾ ಸ್ಟೀಲ್ ಲೋಟಕ್ಕೆ ಹಾಕೊಂಬಿಡಿ.
ಯಾಕೆ ಅಂತ ಗೊತ್ತಾ, ಬಿಸಿ ಇರಬೇಕಾದ್ರೆ ಎಣ್ಣೆ ಎಲ್ಲ ನೀಟಾಗಿ ಸೋರ್ಕೊಬಂದ್ಬಿಡುತ್ತೆ. ತಣ್ಣಗಾದ್ಮೇಲೆ ಅಲ್ಲಿ ನಾವೇನೆಲ್ಲ ಬೇಯಿಸಿರ್ತೀವಲ್ಲ ಅದಕ್ಕೆಲ್ಲ ಅಂಟ್ಕೊಳ್ಳುತ್ತೆ, ಅಷ್ಟು ಎಣ್ಣೆ ಜಾಸ್ತಿ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಇದನ್ನು ಸ್ನಾನ ಮಾಡೋದು ಹಿಂದಿನ ದಿನ ಅಂತ ನೈಟ್ ಹಚ್ಕೊಂಡ್ಬಿಟ್ಟು ಬೆಳಗ್ಗೆ ಎದ್ದು ಕಡಲೆ ಹಿಟ್ಟಿಂದ ಸ್ನಾನ ಮಾಡಿ. ಕಡಲೆ ಹಿಟ್ಟು ಮನೇಲೇ ಮಾಡ್ಕೊಳ್ಳಿ, ಯಾವ ಶಾಂಪೂಗಿಂತನೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿ ಕಡಲೆ ಹಿಟ್ಟು ಕೊಳೆ ಹೋಗುತ್ತೆ. ಅದನ್ನು ಹೇಗೆ ಮಾಡ್ತೀನಿ ಕಡಲೆ ಹಿಟ್ಟು ಅಂತ ಅನ್ನೋದನ್ನು ಖಂಡಿತ ನಾನು ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ಖಂಡಿತ ಇದನ್ನು ಟ್ರೈ ಮಾಡಿ. ಚಿಕ್ಕ ಚಿಕ್ಕ ಮಕ್ಳಿಗೇನಾದರೂ ಬಾಲ ನೆರೆ ಬರ್ತಾಯಿದ್ರೆ ಒಳ್ಳೆ ರೆಮಿಡಿ ಇದು ಖಂಡಿತ. ಹಾಕಿದ ತಕ್ಷಣ ಒಳ್ಳೇದಾಗಬೇಕು ಅಂತಲ್ಲ, ಒಂದು ಮೂರು ತಿಂಗಳು ಯೂಸ್ ಮಾಡಿ, ಆಮೇಲೆ ಹೋಗ್ತಾ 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 ನಿಮ್ಗೆ ಗೊತ್ತಾಗುತ್ತೆ, ಓಕೆನಾ. ಆದರೆ ಬ್ಲ್ಯಾಕ್ ಕೂದಲು ಕಪ್ಪಾಗಲ್ಲ, ಬ್ಲ್ಯಾಕ್ ಸಾರಿ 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 ಬಿಳಿ ಕೂದಲು ಕಪ್ಪಾಗೋದಿಲ್ಲ. ಆದರೆ ಬರೋ ಅಂಥ ಮುಂದೆ ಬರೋ ಅಂತಹ ನೆರೆ ಕೂದಲುಗಳು ಬರ ಬರದೇ ಇರೋ ಹಾಗೆ ತಡೆಯುತ್ತೆ, ಕಪ್ಪು ಕೂದಲು ಬಿಳಿ ಆಗದೆ ಇರೋ ಹಾಗೆ ತಡೆಯುತ್ತೆ. ಅಕ್ಕಂದಿರ ಬಗ್ಗೆ ಹೇಳ್ತಾ ಇದೆ ಅಲ್ವಾ, ಶಾಪ ಹಾಕಿಸ್ಕೋಬೇಡಿ, ಖಂಡಿತ ಖಂಡಿತ ಒಳ್ಳೇದಾಗೋದಿಲ್ಲ. ಅವ್ರ ಮನಸ್ಸಿಗೆ ಏನೋ ಸೂಚನೆ ಗೊತ್ತಾಗುತ್ತೆ. ನಮ್ಮ ನಮ್ಮ ಮನಸ್ಸೊಳಗಡೆ ನಾವು ಅವ್ರ ಬಗ್ಗೆ ಆಡ್ಕೊಳ್ತಾ ಇದ್ದರೆ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದರೆ ಖಂಡಿತ ಗೊತ್ತಾಗುತ್ತೆ. ಅವರು ಎಲ್ಲೋ ನಿಂತ್ಕೊಂಡು ಅವರು ಏನೋ ಅವರು ಹೊಟ್ಟೆಪಾಡಿಗೋಸ್ಕರ ಏನೋ ಒಂದು ಅವರು ಅವರ ಒಂದು ದಾರಿನ ಹುಡುಕೊಂಡಿರ್ತಾರೆ. ನಾವು ಆ ದಾರಿಗೆ ಅಡ್ಡಿ ಆಗೋದು ಬೇಡ, ಆ ದಾರಿನ ನಾವು ಆಡ್ಕೊಳ್ಳೋದು ಬೇಡ. ಅವರನ್ನು ನಮ್ಮ ಮನೇಲಿ ಬನ್ನಿ ನಮ್ಮ ಹಾಗೆ ಹಾಗೆ ಅಂತ ಅವ್ರೇನು ನಮ್ಮನ್ನು ಕರೆಯೋದಿಲ್ಲ, ಯಾರನ್ನೂ ಕರೆಯೋದಿಲ್ಲ. ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡ್ತಾರೆ. ನಮ್ಮ ಹಣೆ ಬರಹ, ನಮ್ಮ ಹೊಟ್ಟೆಪಾಡು ಅಂತ ಅವ್ರು ಅಂದ್ಕೊಂಡು ಕೊರಗ್ತಾರೆ ಹೊರತು ನಮ್ಮನ್ಗೆ ನಮ್ಗೆ ಯಾರಿಗೂ ತೊಂದರೆ ಕೊಡೋಲ್ಲ, ಯಾರನ್ನೂ ಕರೆಯೋದಿಲ್ಲ. ಆದರೆ ಮನಸ್ಸಲ್ಲೇನಾದರೂ ನಾವು ಬೈಕೊಳ್ತು ಅವ್ರನ್ನ ಅಂತಂದರೆ ಖಂಡಿತ ಅವ್ರಿಗೆ ಗೊತ್ತಾಗುತ್ತೆ, ಶಾಪ ಹಾಕಿ ಹಾಕ್ತಾರೆ. ಖಂಡಿತ ಒಂದು ಸಕ್ಸಸ್ಫುಲ್ ಜೀವನದಲ್ಲಿ ಒಂದೇ ಒಂದು ಸಲಿನಾದರೂ ದಯವಿಟ್ಟು ಅಕ್ಕಂದಿರಿಗೆ ಸೀರೆ, ಅವರು ಶೃಂಗಾರ, ಲಿಪ್ಸ್ಟಿಕ್ಕು, ಹಣೆಬಟ್ಟು, ಸ್ನೋವು, ಆಮೇಲೆ ಹೈಲೈನರು ಅವನ್ನೆಲ್ಲ ಕಣ್ಕಪ್ಪು ಎಲ್ಲನೂ ತೆಗೆದುಕೊಡಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಜೀವನದಲ್ಲಿ. ಏನಂತ ಹೇಳಬೇಕು, ಶಿವ ಪಾರ್ವತಿ ಸ್ವರೂಪ ಅಲ್ವಾ. ಲೈಫಲ್ಲಿ ಒಂದು ಸಲ ಯಾರಾದ್ರೂ ಅಷ್ಟೇ, ಗಂಡಂದಿರಿಗೆ ಹೇಳಲೇಬೇಡಿಯಪ್ಪ, ನೀವೇ ಪ್ರೀತಿಯಿಂದ ಅವ್ರಿಗೆ ಕೊಡಿ. ಆದರೆ ತುಂಬ ಚೆನ್ನಾಗಿರಲಿ, ಫ್ಯಾನ್ಸಿ ಆಗಿರಲಿ ಸೀರೆ, ತುಂಬ ಚೆನ್ನಾಗಿರೋ ಸೀರೆ ಕೊಡಿ, ದೇವರು ಖಂಡಿತ ಒಳ್ಳೇದು ಮಾಡ್ತಾರೆ. ಮಕ್ಕಳಾಗಿಲ್ಲ, ಕೆಲಸಗಳಾಗ್ತಾಯಿಲ್ಲ, ನಾನು ಸೈಟ್ ತಗೊಳಕ್ಕಾಗ್ತಿಲ್ಲ, ಮನೆ ತಗೊಳಕ್ಕಾಗ್ತಾಯಿಲ್ಲ, ಅಪನಿಂದನೆ, ಅವಮಾನಗಳು, ಮಾನ ಮರ್ಯಾದೆ, ಏನೋ ನಾನಾ ಕಾರಣಗಳಿಂದ ನಮ್ಮ ಮರ್ಯಾದೆ ಹೊರ್ಟೋಗ್ಬಿಟ್ಟಿರತ್ತೆ. ತಪ್ಪಿಂದನೂ ಹೋಗಿರ್ಬೋದು, ಅದು ಅಥವಾ ಬೇರೆಯವ್ರು ಮಾಡೋ ಅಪರಾಧದಿಂದನೂ ಹೋಗಿರ್ಬೋದು, ಬೇರೆಯವ್ರು ಹೇಳೋ ಸುಳ್ಳಿಂದನೂ ಹೋಗಿರ್ಬೋದು, ಬೇರೆಯವರಿಂದ ಹೊಟ್ಟೆ ಕಿಚ್ಚಿಂದನೂ ಹೋಗಿರ್ಬೋದು, ಅಥವಾ ನಮ್ಮ ಸ್ವಯಂಕೃತ ಅಪರಾಧದಿಂದ ದುಡುಕಿ ಕೆಲವೊಂದು ಜೀವನದಲ್ಲಿ ಮರ್ಯಾದೆನ ಕಳ್ಕೊಂಡಿರ್ತೀವಿ. ಆ ಕೊರಗು ಅಥವಾ ದಾರಿಗೆ ಹೋಗಬಾರ್ದು, ನಾವು ತಪ್ಪು ದಾರಿ ಹಿಡಿಬಾರ್ದು, ತಪ್ಪು ದಾರಿಯಿಂದ ಒಳ್ಳೆ ದಾರಿಗೆ ಬರಬೇಕು, ನಮ್ಮ ಜೀವನ ಚೆನ್ನಾಗಿರಬೇಕು, ಅಪರಾಧಗಳು ಅವಮಾನಗಳು ತಪ್ಪಬೇಕು ಅಂತಂದರೆ ಖಂಡಿತ ಜೀವನದಲ್ಲಿ ನಮ್ಮ ಅಕ್ಕಂದಿರಿಗೆ ಖಂಡಿತವಾಗಲೂ ಆ ಒಂದು ಬಳೆ, ಹೂವು, ಅರಿಶಿನ, ಕುಂಕುಮ, ಲಿಪ್ಸ್ಟಿಕ್ಕು, ಕಾಡಿಗೆ ಅದು ಏನಿದೆಯೋ ಅವರು ಸ್ನೋ ಎಲ್ಲ ಮುಖಕ್ಕೆಲ್ಲ ಹಾಕೋತಾರಲ್ಲ, ಅದನ್ನೆಲ್ಲ ತೆಗೆದುಕೊಡಿ. ಅವ್ರು ಕರ್ಕೊಂಡೋಗಿ ತೆಗೆದುಕೊಟ್ರು ಪರವಾಗಿಲ್ಲ, ನೀವೇ ತೆಗೆದುಕೊಟ್ರು ಪರವಾಗಿಲ್ಲ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಜೀವನದಲ್ಲಿ ನಾನು ಮಾಡ್ತೀನಿ, ಅದಕ್ಕೆ ನಾನು ಹೇಳ್ತಾ ಇರೋದು, ಇಲ್ಲಾಂದರೆ ಇದನ್ನು ಹೇಳೋ ಅವಶ್ಯಕತೆ ಇಲ್ಲ. ಎಲ್ಲನೂ ಅಳವಡಿಸ್ಕೋಬೇಕಲ್ವ, ನಾವು ಏನೇನಕ್ಕೋ ವೇಸ್ಟಾಗಿ ಖರ್ಚು ಮಾಡಿರ್ತೀವಿ, ಇದನ್ನು ನಾವು ಕೊಟ್ಟರೆ ಖಂಡಿತ ಕೆಟ್ಟದಾಗೋದಿಲ್ಲ. ಅವ್ರು ಕೊಡೋ ಕಾಸನ್ನು ಮಾತ್ರ ಯಾವುದೇ ಕಾರಣಕ್ಕೂ ಏನಕ್ಕೂ ಖರ್ಚು ಮಾಡಬೇಡಿ. ಮನೆಯಲ್ಲಿ ನಿಮ್ಮ ಉಸಿರಿರೋವರೆಗೂ ಆ ಕಾಸನ್ನು ಇಟ್ಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಹಣಕಾಸು ಸಮಸ್ಯೆ ಇದ್ದರೆ ಬಗೆಹರಿಯುತ್ತೆ. ಎಷ್ಟೋ ಅಪ ಅಪಘಾತಗಳು, ಅವಘಡಗಳು, ಎಷ್ಟೋ ತೊಂದರೆಗಳು, ಒಡವೆಗಳ ಗಿರವಿ ಇಡೋದು, ಒಡವೆಗಳು ಮಾರೋದು, ಅಥವಾ ಏನೇನೋ ತೊಂದರೆಗಳಾಗುತ್ತೆ ಮ ಒಡವೆಗಳಿಂದ, ಹಣಕಾಸಿಂದ. ಅದೆಲ್ಲ ಈ ಇವರು ಒಂದು ಆಶೀರ್ವಾದ ಮಾಡಿಕೊಟ್ಟಂಥ ಕಾಸು ಅದು ಅದೇನಿದೆ ಅದು ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳಿದೆ, ತುಂಬ ಸಲ ಹೇಳಿದ್ದೇನೆ, ಶಿವ ಪಾರ್ವತಿಯರ ಸ್ವರೂಪ ಅಂತ. ಹಾಗಾಗಿ ಜೋಪಾನ, ಒಂದು ಕೆಂಪು ಪರ್ಸು ಅಥವಾ ಯೆಲ್ಲೋ ಕಲರ್ ಪರ್ಸು ಪುಟಾಣಿ ಒಂದು ಪರ್ಸೊಳಗಡೆ ಹಾಕಿಡಿ, ಇಲ್ಲ ದೇವ್ರ ಮುಂದೆ ಇಟ್ಟು ದಿನಾ ಅದಕ್ಕೊಂದು ಊದ್ಬತ್ತಿ ಹಚ್ಚಿ, ಇಲ್ಲಾಂದರೆ ನಿಮ್ಮ ಗಲ್ಲ ಪೆಟ್ಟಿಗೆನೋ ಇಲ್ಲಾಂದರೆ ಬೀರು ಒಳಗಡೆ ಒಂದು ಸೈಡಲ್ಲಿ ಇಟ್ಬಿಡಿಯಪ್ಪ. ಅದೇನು ನಮಗೇನೆ ಇಟ್ಟು ಬಟ್ಟೆ ಕೇಳೋದಿಲ್ಲ. ಅವರಾಗಿದ್ದವ್ರು ಕೊಟ್ಟರೆ ಇಸ್ಕೊಳ್ಳಿ, ನೀವಾಗಿ ನೀವು ಕೇಳೋಕೆ ಹೋಗಬೇಡಿ. ಅವರಾಗಿದ್ದವ್ರು ನಿಮಗೆ ಕೊಟ್ಟರೆ ಅದೃಷ್ಟ ಒಲಿದು ಬಂದಂಗೆ, ನಾವಾಗಿ ನಾವು ಕೇಳ್ಕೊಂಡು ಹೋಗೋದು ಸರಿ ಇಲ್ಲ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಅಲ್ಪ ಸ್ವಲ್ಪ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನಚರಿ ಪ್ರತಿದಿನವೂ ಹೀಗೇ ಇರುತ್ತೆ. ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಲೈಫಲ್ಲಿ ನಡೀತಾ ಇದ್ದೀನಿ. ಒಂಬತ್ತು ಮುಕ್ಕಾಲಿಗೆಲ್ಲ ಎಲ್ಲ ಕೆಲಸ ಮುಗಿಸ್ಕೊಂಡು ಬೇಗ ಬೇಗ ಸ್ನಾನ ಮಾಡಿ ದೇವರು ದೀಪ ಹಚ್ಚಿ ತಿಂಡಿ ತಿಂದು ಬಾಕ್ಸಿಗೆ ಹಾಕ್ಕೊಂಡು ಪಟಾಫಟ್ ಅಂತ ಹೊರಡಬೇಕು. ಕೆಲವೊಂದು ಸಲ ನೈಟ್ ಅಡುಗೆ ಮಾಡಿರ್ತೀನಿ, ಅಂದರೆ ಸಾಂಬಾರು ಮಾಡಿರ್ತೀನಿ. ಕೆಲವೊಂದು ಸಲ ಬೆಳಗ್ಗೆ ಎದ್ದು ಮಾಡಬೇಕು. ಬೆಳಗ್ಗೆ ಮಾಡೋದಾದರೆ ತುಂಬ ರಿಸ್ಕ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ವರ್ಕಿಂಗ್ ವುಮೆನ್ ಅಂತಂದ್ರೇ ಹಾಗೆ, ಟಾಸ್ಕ್ ಇದ್ದಂಗೆ ಹಂಗೆ ಇರಬೇಕು ಲೈಫು ಅಂತ ಹೇಳ್ತಾ ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹುಷಾರು, ಜೀವನದಲ್ಲಿ ಯಾರ ಹತ್ರನೂ ಏನೂ ಬೇಡಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದೀನಿ. Thank you.